ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಎಲ್ಲ ಕೂಡ ಉಲ್ಟಾ ಹೊಡಿತಾ. ಹಾಗಿದ್ರೆ ಶ್ರೇಷ್ಠ ಮಾಡಿದೇನು? ನಮ್ಮ ಪ್ರೊಡಕ್ಷನ್ ಸರಿ ಹೋಯ್ತಾ? ಖಂಡಿತವಾಗಿ ನಮ್ಮ ಪ್ರೊಡಕ್ಷನ್ ಪ್ರಕಾರನೇ ಆಗದ. ಇಲ್ಲಿ ತಾಂಡವ್ ಬೇಕು ಅಂತ ಕೇಳಿದ್ದಲ್ಲ ಶ್ರೇಷ್ಠ, ದುಡ್ಡನ್ನು ಡಿಮ್ಯಾಂಡ್ ಮಾಡಿದ್ದು. ಹಾಗಿದ್ರೆ ಆಗಿದ್ದೇನಪ್ಪ, ಆಗ್ತಿರುವುದೇನಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಬಂದದ್ದೆ ಹಂಗಾಮ ಕ್ರಿಯೇಟ್ ಮಾಡ್ತಾಳೆ ಅಂತ ಅಂದ್ಕೊಂಡು ಪೂಜಾ ತಾಂಡವ್ ಹೆದರ್ಕೊಂಡಿದ್ದಾರೆ. ಈ ಕಡೆ ತಾಂಡವಂತೂ ಗಟ್ಟಿ ಮನ್ಸು ಮಾಡಿಕೊಂಡೇ ಬಿಟ್ರು. ಇವಳು ಹೇಳಬೇಕು ಅಂತಾನೆ ಬಂದಿದ್ದಾಳೆ, ಯಾವುದೇ ಕಾರಣಕ್ಕೂ ಇವಳನ್ನಂತೂ ನನ್ನಿಂದ ತಡೆಯೋಕ್ಕಾಗಲ್ಲ. ಏನು ಮಾಡೋದು, ಆಲ್ರೆಡಿ ನನ್ನ ಹೊರಗಡೆ ಇಟ್ಟಿದ್ದಾರೆ, ಬೇಡ ಸತ್ಯ ಗೊತ್ತಾದ್ಮೇಲೆ ಹೊರಗಡೆ ತಳ್ತಾರ, ಹೋಗಿ ನಂದನ್ನ ನೋಡ್ಕೊಂಡ್ಬಿಡೋಣ ಅಂತ ಮೆಂಟಲಿ ಪ್ರಿಪೇರ್ ಆಗ್ತಾರೆ. ಆದರೆ ಇಲ್ಲಿ ಅಕ್ಕನ ಜೀವನ ಏನಾಗ್ಬಿಡುತ್ತೋ ಅನ್ನೋ ಗಾಬರಿ ಪೂಜಾಗೆ. ಆದರೆ ಶ್ರೇಷ್ಠ ಕೊಡ್ತಾಳೆ ಬಿಗ್ ಟ್ವಿಸ್ಟ್. ಈ ಕಡೆ ನೋಡು ಭಾಗ್ಯ, ನಿನ್ನ ಕಷ್ಟ ಏನೇ ಇರಬಹುದು, ನಾನು ಕೂಡ ನಿನ್ನ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ನನ್ನ ಪರಿಸ್ಥಿತಿ ಆ ರೀತಿ ಇದೆ ಅಂತಂದರೆ ಈ ಇಂಟ್ರೊಡಕ್ಷನ್ ಎಲ್ಲ ಸಾಕು, ಮೊದಲು ವಿಷಯಕ್ಕೆ ಬಾ ಅಂತ ಹೇಳ್ತಾರೆ ಕುಸುಮ. ನಾನು ನಿನಗೆ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ನಲ್ವಾ, ಆ ದುಡ್ಡು ವಾಪಸ್ ಕೊಡ್ತೀಯಾ ಭಾಗ್ಯ? ನಾನು ನಿನ್ನ ಹತ್ರ ತುಂಬ ದಿನದಿಂದ ಕೇಳಬೇಕು ಅಂದ್ಕೊಂಡಿದ್ದೆ, ಬಟ್ ಏನು ಮಾಡಲಿ, ಕೇಳಬೇಕು ಅಂತ ಮನಸ್ಸು ಬರಲಿಲ್ಲ. ಈಗ ಮದುವೆ ಇದೆ, ನನಗೂ ಕೂಡ ಖರ್ಚಿರುತ್ತಲ್ವಾ, ಜೊತೆಗೆ ನಿನ್ನ ಅಣ್ಣ ಋಣ ನನ್ನ ಮೇಲಿದೆ. ಈ ಮನೇಲಿ ನಾನು ಎಷ್ಟೋ ಬಾರಿ ನಿನ್ನ ಕೈಯನ್ನು ಅಡುಗೆ ಮಾಡಿರೋ ಊಟ ತಿಂದಿದ್ದೀನಿ, ಅದಕ್ಕೋಸ್ಕರ ಎಷ್ಟೋ ದಿನ ಕೇಳಬೇಕು ಅಂದ್ಕೊಂಡ್ರು ಕೇಳೋಕೆ ಮನಸ್ಸಾಗಲಿಲ್ಲ. ಅದ್ರ ಜೊತೆಗೆ ಎಲ್ಲಿ ಸಂಬಂಧ ಹಾಳಾಗ್ಬೋದು ಅನ್ನೋ ಭಯ ಇತ್ತು, ಅದಕ್ಕೋಸ್ಕರ ಕೇಳಲಿಲ್ಲ. ಈಗ ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ಭಾಗ್ಯ ಅಂತ ಹೇಳ್ತಿದ್ರೆ ಏನು ಹೇಳ್ತಿದ್ದಾಳೆ ಭಾಗ್ಯ, ನೀನು ಇವಳಿಗೆ ದುಡ್ಡು ಕೊಡ್ಬೇಕಾ? ಯಾವಾಗ ದುಡ್ಡು ಇಸ್ಕೊಂಡಿದ್ದೆ ನೀನು ಅಂತಂದರೆ ನಿಜ, ಇವಳು ನನಗೆ ಎರಡು ಲಕ್ಷ ರೂಪಾಯಿ ಕೊಡಬೇಕು, ದಯವಿಟ್ಟು ಯಾವಾಗ ಕೊಡ್ತೀಯಾ ಹೇಳು ಭಾಗ್ಯ ಅಂತ ಕೇಳ್ತಿದ್ದಾಗೆ ಶ್ರೇಷ್ಠ ಭಾಗ್ಯನ ಕರ್ಕೊಂಡು ಕುಸುಮವ್ರು ಹೋಗ್ತಾರೆ. ಅಡುಗೆ ಮನೆಗೆ ಹೋಗಿದ್ದೆ ಈ ಕಡೆ ಸುನಂದ ಅವರು, ಏನು ನನ್ನ ಮಗಳು ನಿನಗೆ ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಿದ್ರೆ, ಹೌದೌದು ದುಡ್ಡು ಇಸ್ಕೊಳ್ಬೇಕಾದ್ರೆ ಚೆನ್ನಾಗಿರತ್ತೆ, ದುಡ್ಡು ಕೊಡ್ಬೇಕಾದ್ರೆ ಎಲ್ಲ ಕೂಡ ಮರ್ತು ಹೋಗುತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ. ಹನಿ ಎಂಥ ಟ್ವಿಸ್ಟ್ ಕೊಟ್ಟೆ, ಬಾಯಿಗೆ ಲಡ್ಡು ಇಟ್ಬಿಟ್ಟಿಯಲ್ಲ ಹನಿ ಅಂತ ಹೇಳಿ ಖುಷಿ ಪಡ್ತಿದ್ದಾನೆ. ನಂತರ ಈ ಕಡೆ ಅಡುಗೆ ಮನೆಗೆ ಬಂದಂತಹ ಕುಸುಮ ಅವರು, ಯಾವಾಗ ಭಾಗ್ಯ, ಯಾವಾಗ ದುಡ್ಡು ಇಸ್ಕೊಂಡಿದ್ದೆ ನೀನು? ಇಸ್ಕೊಂಡಿದ್ದು ನಿಜನಾ ಅಂದಾಗ, ಹೌದು ಅತ್ತೆ ದುಡ್ಡು ಇಸ್ಕೊಂಡಿದ್ದು ನಿಜ. ಯಾವಾಗ ಅಂದ್ರೆ ಲಕ್ಷ್ಮಿ ಮದುವೆಲಿ ತುಂಬಾ ದುಡ್ಡಿಗೆ ಪ್ರಾಬ್ಲಮ್ ಆಗಿತ್ತು, ನಾನು ಅವ್ರನ್ನ ಕೇಳಲಿಲ್ಲ, ಬಟ್ ಅವರೇ ನನಗೆ ತಂದು ಕೊಟ್ಟರು ಅಂತ ಹೇಳ್ತಾಳೆ. ಅವಳು ಕೊಟ್ಲು, ನೀನು ಇಸ್ಕೊಂಬಿಟ್ಯಾ, ಯಾಕೆ ನಾವಿರ್ಲಿಲ್ವಾ, ನಮ್ಮ ಹತ್ರ ಬಂದು ಕೇಳಬಹುದಿತ್ತಲ್ವ ನೀನು ಅಂತ ಹೇಳಿದಾಗ, ಅತ್ತೆ ಅಷ್ಟು ಸಂಗೆ ಸಮಯ ಇರಲಿಲ್ಲ ಅತ್ತ ಅಂತಾಗ ಆವಾಗ ಆಗಲಿಲ್ಲ, ಆಮೇಲಾದರೂ ಬಂದು ಕೇಳಬಹುದಿತ್ತಲ್ವಾ ನೀನು, ದುಡ್ಡನ್ನ ಯಾಕೆ ಹೇಳ್ದೆ, ಇಲ್ಲಿ ತನಕ ಸುಮ್ಮನೆ ಇದೆಯಾ? ದುಡ್ಡು ಕೊಟ್ಟವರು ಈಗ ಮನೆ ಹತ್ರ ಬಂದು ಈ ರೀತಿ ಮರ್ಯಾದೆ ತೆಗಿತಿದ್ದಾರಲ್ಲ, ಇದೆಲ್ಲ ಬೇಕಿತ್ತ ನಮಗೆ? ಇವಾಗ ಏನು ಮಾಡೋದು, ನೀನು ಮಾಡಿದ್ದು ಒಂದಲ್ಲ ಎರಡಲ್ಲ ಅಂತ ಬೈದು ಅಲ್ಲಿಂದ ಬರ್ತಾರೆ.
ನಂತರ ನಿಜ ರೀ, ಭಾಗ್ಯ ಅವ್ರ ಹತ್ರ ದುಡ್ಡು ಇಸ್ಕೊಂಡಿರೋದು ನಿಜ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವ್ರಿಗಂತೂ ಫುಲ್ ಟೆನ್ಷನ್, ಏನು ಮಾಡೋದು ಈಗ ದುಡ್ಡಿಗೆ ಅಂತ. ಭಾಗ್ಯಗೂ ಅಷ್ಟೇ ಟೆನ್ಷನ್. ನಂತರ ಭಾಗ್ಯ ದುಡ್ಡು ಕೊಡ್ತೀಯಾ ಅಂದಾಗ ನಂಗೆ ಸ್ವಲ್ಪ ಸಮಯ ಬೇಕು ಅಂದಾಗ ಖಂಡಿತ ಸಮಯ ತಗೋ ಭಾಗ್ಯ, ಆದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ ಅಂತ ಹೇಳಿ ಶ್ರೇಷ್ಠ ಮನೆಯಿಂದ ಹೊರಡ್ತಾಳೆ. ನಂತರ ಈ ಕಡೆ ಏನಮ್ಮ ನೀನು ಸತ್ಯ ಹೇಳಬೇಕಿತ್ತಲ್ವ, ಯಾಕೆ ಅವತ್ತೇ ಹೇಳಿದ್ರೆ ನಾವೇ ಏನೋ ಅರೇಂಜ್ ಮಾಡ್ತಿದ್ವಿ ಅಲ್ವಾ, ಇಲ್ಲಿ ತನಕ ಯಾಕಮ್ಮ ಸುಮ್ಮನಿದ್ದೆ ಅಂತ ಧರ್ಮ ಅಂಕಲ್ ಕೂಡ ಕೇಳ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತಾ, ಅದಕ್ಕೂ ಮುನ್ನ ಈ ಕಡೆ ತಾಂಡವ್ ಹೋಗಿದ್ದೆ. ಶ್ರೇಷ್ಠ ಹೋಗ್ತಿದ್ದಾಗ ಕಾಲ್ ಮಾಡ್ತಾನೆ, ಹನಿ ತುಂಬ thanks ಅಂದಾಗ thanks ಯಾಕೆ ಅಂತ ಕೇಳೋದಕ್ಕೆ, ನೀನು ನಮ್ಮ ವಿಷಯ ಹೇಳ್ದೆ ಆ ಭಾಗ್ಯನ ಹಿಡ್ದಾಕ್ದೆ ಅಲ್ವಾ, ತುಂಬಾ ಖುಷಿ ಆಗ್ತದೆ, ಅವಳ ಸನ್ನಿವೇಶ ನೋಡಿದ್ರೆ ಬಾದಾಮಿ ಹಾಲು ಕುಡಿಬೇಕು ಅನಿಸ್ತಿದೆ ಅಂತ ಹೇಳ್ತಾರೆ. ನೋಡು ತಾಂಡವ್, ನಾನು ಈ ವಿಷಯ ಹೇಳಕ್ ಬಂದಿದ್ದಲ್ಲ, ನಾನು ಬೇಕಿದ್ರೆ ಮನ್ಸು ಪಟ್ರೆ ಏನು ಬೇಕಿದ್ರು ಮಾಡ್ತೀನಿ ಅನ್ನೋದು ಎಚ್ಚರಿಕೆ ಕೊಡೋಕೆ ಬಂದಿದ್ದು. ಇನ್ಮೇಲಿಂದ ನಿಮ್ಮ ಮನೆಯವರು ಭಾಗ್ಯ ಅಥವಾ ಪೂಜಾ ನೀನು ಏನಾದರೂ ಮಾಡಿ ನೋಡ್ತಾರು ನನ್ಗೆ ಏನು ಮಾಡ್ತೀನಿ ಅಂತ ಅಂತಿದ್ರೆ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಶ್ರೇಷ್ಠ ಅಂತ ತಾಂಡವ್ ಹೇಳೋದಕ್ಕೆ, ಹೌದೌದು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀಯ, ಪ್ರೀತಿ ಇದ್ರೆ ಸಾಲದು ತಾಂಡವ್, ಕುತ್ತಿಗೆಲಿ ತಾಳಿ ಕೂಡ ಇರಬೇಕು, ಆದಷ್ಟು ಬೇಗ ನಿನ್ನನ್ನು ಬಂದು ಮದುವೆ ಆಗಬೇಕು, ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೋಗ್ತಾಳೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಲ್ವಾ ಅಷ್ಟು ಸಾಕಪ್ಪ ಅಂತ ತಾಂಡವ್ ನಿಟ್ಟುಸಿರು ಬಿಡ್ತಿದ್ದಾರೆ. ಇದೆಲ್ಲ ಆಯಿತು, ಇನ್ನೇನು ಮಾಡೋದು, ಬೆಳಗ್ಗೆ ಆಯಿತು. ಈ ಕಡೆ ಭಾಗ್ಯ ಕಾಫಿ ಮಾಡಿದಾಳೆ. ಕಾಫಿ ಮಾಡಿ ಅತ್ತೆ ಕೊಡೋಕೆ ಹೋಗ್ತಾಳೆ. ಬಟ್ ಅತ್ತೆ ಅಂತೂ ಮಾತಾಡಿಸ್ತಾನೆ ಇಲ್ಲ. ಅದಕ್ಕೂ ಮುನ್ನ ನಿನ್ನೆನೇ ಮಾತಾಡಿಸ್ತಿರ್ಲಿಲ್ಲ, ನಿನ್ನೆನೇ ಬೈದು ಆಲ್ರೆಡಿ ಮಸಾಲೆ ಮಾಡಿದ್ರು ಭಾಗ್ಯನ. ಯಾಕೆ ನೀನು ನನಗೆ ವಿಷಯ ಹೇಳಬೇಕಿತ್ತು, ಈಗ ಯಶೋದವ್ರಿಗೆ ಹೇಗೆ ಮುಖ ತೋರಿಸೋದು, ಆ ಶ್ರೇಷ್ಠ ಮದುವೆನ ಮುಂದೆ ನಿಂತು ನಾನೇ ಮಾಡಬೇಕು ಅಂದ್ಕೊಂಡಿದ್ದೆ, ಈಗ ಹೇಗೆ ಅವಳು ಮದುವೆಗೆ ಹೋಗಲಿ, ನಾನು ಹೇಗೆ ಮುಖ ತೋರಿಸ್ಲಿ, ಏನು ಮಾಡಿಬಿಟ್ಟೆ ನನ್ನ ಪರಿಸ್ಥಿತಿನ ನೀನು, ಬೇರೆಯವ್ರು ಯಾರು ಆಗಿದ್ರ ಆ ಮದುವೆ ನಮ್ಮನೆ ಹುಡುಗನ ಜೊತೆನೇ ತಾನೇ ಆಗ್ತಿದ್ದಿದ್ದು, ನಿನ್ನ ತಂಗಿ ಮದುವೆ ನಾವೇ ಏನಾದರೂ ಮಾಡ್ತಿದ್ವಿ, ನಾನೇ ತಾನೇ ಮುಂದಾಳತ್ವದಲ್ಲಿ ಮದುವೆ ಮಾಡ್ತಿದ್ದಿದ್ದು, ವೈಷ್ಣವ್ಗೆ ಹೇಳಿದ್ರೆ ಅವನೇ ದುಡ್ಡು ಕೊಡ್ತಿದ್ದ, ಆದರೆ ನೀನು ಮಾಡಿದ್ದೇನು, ನೀನು ಸ್ವಲ್ಪ ಕೂಡ ಸರಿ ಮಾಡಿಲ್ಲ, ಜೊತೆಗೆ ಮನೆಗೆ ಬಂದು ಮರ್ಯಾದೆ ತೆಗೆದಿದ್ದಾರೆ, ಅವಳು ಕೇಳೋ ತನಕ ಸುಮ್ಮನೆ ಇರಬೇಕಿತ್ತ ನಾವು, ಜೊತೆಗೆ ಈಗ ಎಲ್ಲಿಂದ ದುಡ್ಡು ಅನ್ಸೋದು ಅಂತ ಹೇಳಿ ಬೈದು ಅಲ್ಲಿಂದ ಹೋಗಿರ್ತಾರೆ. ಈಗ ಬೆಳ್ಳಂಬೆಳಗ್ಗೆ ಕಾಫಿ ಮಾಡಿದಂಥ ಭಾಗ್ಯಗೆ ನಾನು ಈಗ ಕೆಲ್ಸಕ್ಕೆ ಹೋಗೋ ವಿಷಯನೂ ಹೇಳ್ಬಿಡ್ಬೇಕು, ಈಗ ಆಲ್ರೆಡಿ ಒಂದು ಸುಳ್ಳು ಹೇಳಿ ಅತ್ತೆ ಮನ್ಸಿಗೆ ಘಾಸಿ ಮಾಡಿದ್ದೀನಿ, ಮತ್ತೆ ವಿಷಯನ ಮುಚ್ಚಿಟ್ರೆ ದೊಡ್ಡ ವಿಷಯ ಆಗ್ಬಿಡುತ್ತೆ, ಇಲ್ಲ ಕೆಲ್ಸಕ್ಕೆ ಹೋಗೋ ವಿಷಯನ ಹೇಳ್ಬಿಡ್ತೀನಿ, ಈ ಕಾಫಿನೇ ನನ್ನ ನನ್ನ ಕೈ ಹಿಡ್ದಿದ್ದು, ನನ್ನ ಮನೇನ ಕಾಪಾಡ್ತಿರೋದು ಅಂತ ಭಾಗ್ಯ ಅನ್ಕೋತಾರೆ. ಬಟ್ ಆಲ್ರೆಡಿ ಇಲ್ಲಿ ತಾಂಡವ್ಗಂತೂ ಫುಲ್ ಖುಷಿಯೋ ಖುಷಿ, ಏನು ಈ ಕಡೆ ಭಾಗ್ಯ ಕತೆ ಮುಗೀತು ಅಂತ. ಅಷ್ಟರಲ್ಲಿ ಡೆಲಿವರಿ ಬಾಯ್ ಬಂದು ಕಾಫಿ ಡೆಲಿವರಿ ಮಾಡ್ತಾರೆ. ಯಾರಿಗಪ್ಪ ಬೇಕು ಈ ಬದುಕು, ಹೆಂಡತಿ ಮಕ್ಳು ಇಟ್ಕೊಂಡು ಹೊರಗಡೆಯಿಂದ ಕಾಫಿ ತರಿಸ್ಕೊಂಡು ಕುಡಿಯೋದು ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ, ಅಯ್ಯೋ ಅಪ್ಪ ನಿಮ್ಗೆ ನನ್ನ ಚಿಂತೆ ಬೇಡ, ಲಕ್ಷ ಲಕ್ಷ ದುಡಿತೀನಿ, ತರಿಸ್ಕೊಂಡು ತಿಂತೀನಿ, ಕುಡಿತೀನಿ, ಅದ್ರಲ್ಲಿ ಏನಿದೆ ಅಂದಾಗ ಮೀಸೆ ಮಣ್ಣಿಗೆ ಬಿದ್ದರೂ ಮಣ್ಣಾಗಿಲ್ಲ ಅಂತೀಯ ಅಂದಾಗ ಮೀಸೆ ನನ್ನ ಮಣ್ಣಿಗೆ ಬಿಡಲಿ ಬಿಡಿ, ಆದರೆ ನಿಮ್ಮ ಮನೇಲೇನು ಅತ್ತೆ ಸೊಸೆ ಜಗಳ ಏನು ಅಂತ ಕೇಳ್ತಿದ್ದಾರೆ. ಅತ್ತೆ ಸೊಸೆ ನಡುವೆ ಹತ್ಕೊಂತಲ್ಲ ಶ್ರೇಷ್ಠ ಎಷ್ಟು ಸುಲಭಕ್ಕೆ ಅತ್ತೆ ಸೊಸೆ ನಡುವೆ ಬಿರುಕು ತಂದ್ಬಿಟ್ಲು ಅನ್ನೋದು ತಾಂಡವ್ಗೆ ಫುಲ್ ಖುಷಿ ಆಗ್ತಿರೋ ವಿಷಯ. ಅಷ್ಟರಲ್ಲಿ ಈ ಕಡೆ ಭಾಗ್ಯನೇ ಬರ್ತಾಳೆ. ಭಾಗ್ಯ ಬರ್ತಿದ್ದಾಗೆ ಬಾಬಾ ಭಾಗ್ಯ, ಪಾಪ ಈಗ ದುಡ್ಡಿಗೆ ಏನು ಮಾಡ್ತೀಯಾ? ಜೀವನ ಮಾಡೋದೇ ಕಷ್ಟ. ಎರಡು ಲಕ್ಷ ರೂಪಾಯಿ ಎಲ್ಲಿಂದ ನಮ್ಮ ತಂದ್ಕೊಡ್ತೀಯಾ? ಅವಳ ಮದುವೆ ಬೇರೆ ಇದೆ, ಎರಡು ಲಕ್ಷ ರೂಪಾಯಿ ನೀನು ಕೊಡಲೇಬೇಕು. ನೀನು ದುಡಿತಾನೇ ಇಲ್ಲ, ಎಲ್ಲಿ ತಂದು ಕೊಡ್ತೀಯಾ ನೀನು? ನೋಡು, ನಿನಗೆ ನಾನೇ ಸಹಾಯ ಮಾಡಿಬಿಡ್ತೀನಿ, ಏನೂ ಇಲ್ಲ, ಜಸ್ಟ್ ನೀನು ಒಂದು ವಿಷಯ ಮಾಡಬೇಕಷ್ಟೆ, ಒಂದು ಸಣ್ಣ ಕೆಲಸ ಮಾಡಿಬಿಟ್ರೆ ನಿನಗೆ ಎರಡು ಲಕ್ಷ ರೂಪಾಯಿ ನಾನೇ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಏನೂ ಇಲ್ಲ, ಜಸ್ಟ್ ನಾನು ಕಳಿಸು ಡಿವೋರ್ಸ್ ನೋಟಿಸ್ಗೆ ಸಿಗ್ನೇಚರ್ ಹಾಕಿ ಕೊಟ್ಟರೆ ಮುಗೀತು, ನಿನಗೆ ಎರಡು ಲಕ್ಷ ರೂಪಾಯಿ ಜೊತೆಗೆ ಜೀವನಾಂಶ ಕೂಡ ಕೊಡ್ತೀನಿ ಭಾಗ್ಯ ಅಂತ ಆಸೆ ತೋರಿಸ್ತಿದ್ದಾರೆ. ಈ ಕಡೆ ಮಾತನ್ನ ಕೇಳಿದ ಖಡಕ್ಕಾಗಿ ರೆಬಲ್ ಆಗ್ತಿದ್ದಾಳೆ ಭಾಗ್ಯ.